ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾ ನಿಮ್ ಚಂದ್ರು. ಟ್ರಕ್ ಲಾಗ್ ಮಾಡಕತ್ತೇನೆ ಇವತ್ತ. ಹೊಸದಾಗಿ ಗಾಡಿ ಒಂದು ಲಾಂಚ್ ಆಗೈತಿ. ಆ ಗಾಡಿ ಬಗ್ಗೆ ನಿಮಗ್ ಪರಿಚಯ ಎಲ್ಲ ಮಾಡಿಕೊಡಕ್ ಬಂದೇನಿ. ಗಾಡಿ ಹೆಂಗೈತಿ ನೋಡ್ರಿ, ಭಾಳ ಚೆನ್ನಾಗೈತಿ. ಗಾಡಿ ಬಗ್ಗೆ ಎಲ್ಲ ನಿಮಗ ತೋರಿಸ್ತೇನೆ. ಗಾಡಿ ಯಾವ ತರ ಮೇಂಟೈನ್ ಮಾಡ್ಯಾರ, ಯಾವ ತರ ಐತೆ ಅಂತ ಹೇಳಿ ತೋರಿಸ್ತೇನೆ, ನೋಡ್ಕೊಂಬರ್ರಿ ಫ್ರೆಂಡ್ಸ್. ಈ ತರ ಸಿಸ್ಟಮ್ ಇದೆ ಗಾಡಿ. ಯಾವುದೇ ತರ ಗಾಡಿ ಒಳಗೆ ನೀರ್ ಬರೋದಿಲ್ಲ. ವಾಟರ್ ರಿಜಿಸ್ಟ್ರೇಷನ್ ಐತಿ. ಯಾವ್ದೇ ಒಂದೀಟು ಗಾಡಿ ಒಳಗೆ ನೀರ್ ಏನು ಒಂದೀಟು ಹೋಗಲ್ಲ. ಆಟೋಮೆಟಿಕ್ ವೈಪರ್ ಆನ್ ಆಕಾವ. ಮತ್ತ ವಿಂಡೋ ಎಲ್ಲ ಮಳಿ ಬಂತಂದ್ರ ತಾನ ಕ್ಲೋಸ್ ಆಗ್ತಾವ. ಬಾರಿ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ ಗಾಡಿ ನೋಡ್ರಿ. ಲೆದರ್ ಸೀಟ್ ಎಲ್ಲ ಹಾಕ್ಬಿಟ್ಟಾರ. ಲೆದರ್ ಸೀಟ್ ಗೀರ್ ಎಲ್ಲ ಬಹಳ ಸ್ಮೂತ್ ಆಗಿ ಬೀಳ್ತಾವ. ಸರ್, ಇದ ಗೀರ್ ಹಾಕಿ ತೋರಿಸ್ರಿ ಒಂದ್ಸತ ನಮ್ಮ ಕಸ್ಟಮರ್ಗೆ, ವೀಕ್ಷಕರೇ. ಹಾ, ನೋಡ್ಸಿ ವೀಕ್ಷಕರೇ, ಈ ತರ ಎಲ್ಲ ಬಾರಿ ಸ್ಮೂತ್ ಆಗಿ ಗೀರ್ ಬೀಳ್ತಾವ. ಇವ್ರ ನಮ್ ಡ್ರೈವರ್ ಸಾಹೇಬ್ರ, ಇವ್ರ ಹೆಸರು ಶಿವಕುಮಾರ್ ಅಂತ ಹೇಳಿ. ಸರ್, ನಿಮ್ ಪರಿಚಯ ಮಾಡಿಕೊಡ್ರಿ ಮತ್ತೆ ಗಾಡಿ ಬಗ್ಗೆ ಮಾಹಿತಿ ಏನಾರ ಹೇಳ್ಕೊಡ್ರಿ.
ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಏನಿಲ್ಲ, ಗಾಡಿ ಚಲೋ ಐತಿ, ಎಲ್ಲ ಏರ್ ಕಂಡೀಷನ್ ಐತಿ.
ಹಾ ರೀ, ಹ್ಞೂ ರೀ,
ತಾಣ ಮುಟ್ಟಿದ್ರೆ ಸಾಕು, ವೈಪರ್ ಸ್ಟಾರ್ಟ್ ಆಗ್ತದೆ.
ಹ್ಞೂ ರೀ, ಹ್ಞೂ ರೀ.
ಬ್ರೇಕ್ ಹೊಡಿತಿದ್ರೆ ಮತ್ತೆ ನಿಲ್ತೈತಿ ಗಾಡಿ,
ಹಾ ಹಾ ಆಟೋಮೆಟಿಕ್ ಎಲ್ಲ ಹಂಸು ಬಂದಲ್ಲಿ ಮತ್ತೆ ತೆಗ್ಗೆಲ್ಲ ಬಂದಲ್ಲಿ ತಾನ ಇದನ್ ಮಾಡ್ಕೊಂಡೈತ್ನ ರೀ.
ತಾನ ತಾನೇ ಹೋಗ್ತದೆ.
ಓಹೋ, ಹಂಗಂದ್ರ ಇದನ್ನ ಬಾಳ ಅಪ್ಡೇಟ್ ವರ್ಷನ್ ಮಾಡ್ಯಾರ ಬಿಡ್ರಿ ಇದನ್ ಗಾಡಿ.
ಭಾರಿ ಚಲೋ ಐತ್ರಿ ಗಾಡಿ.
ಹ್ಞೂ ರೀ,
ನೋಡಿ
ಹ್ಞೂ ರೀ.
ಒಳಗೆ ಸಿಸ್ಟಮ್ ಎ ಸಿ ಗಿ ಸಿ ಎಲ್ಲ ಫುಲ್ ಕಂಡೀಷನ್ ಐತಿ.
ಓ ಹೌದೌದ್ರಿ, ಇಲ್ಲೆಲ್ಲ ಎ ಸಿ ಹೋಲ್ ಅದಾವ್ರಿ ಇಲ್ಲಿ.
ಹಾ, ಎಲ್ಲ
ಇವೆಲ್ಲ ಎ ಸಿ ಇವ ಇವೆಲ್ಲ. ಇಲ್ಲೆಲ್ಲ ಏನ ಫ್ರಿಜ್ ಇತ್ನರಿ ಇಲ್ಲಿ? ಇಲ್ಲೆಲ್ಲ ವಾಟರ್ ಬಾಟ್ಲ್, ಇವೆಲ್ಲ ವಾಟರ್ ಬಾಟ್ಲ್ ಇಲ್ಲೇ ಇಡ್ತಿದ್ದನ್ನ. ಹಾ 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 ರೀ, ಕೋಲ್ಡ್ ಆಗ್ತೈತ್ರಿ. ಇದ ಎ ಸಿ ಫ್ಯಾನ್ ರೀ ಇದು?
ಹಾ, ಎ ಸಿ ಫ್ಯಾನ್.
ಓ, ಎ ಸಿ ಫ್ಯಾನ್. ಇಲ್ಲೆಲ್ಲ ಟೇಪ್ ಸ್ಪೀಕರ್ ಎಲ್ಲ ಹಾಕ್ಬೋದ್ರಿ ನಾವು.
ಈ ಈ ಗಾಡಿ ಒಳಗೆ ಜರ್ನಿ ಮಾಡಕತ್ರ ಜರ್ನಿ ಮಾಡಿದ್ರೆ ಅನ್ಸುತ್ತೆ.
ಓ, ಜರ್ನಿ ಮಾಡ್ದಂಗ ಅನ್ಸುದಿಲ್ರಿ. ಹಾ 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 ಆ ತರ ಮೇಂಟೈನ್.
ಸೀಟ್ ಗೀಟ್ ಎಲ್ಲ ಆ ತರ ಇದು ನೀವು ಕುಂತೀರಿ ನೋಡಿ, ಯಾವ ತರ ಸೀಟ್ ಇದೆ ಮತ್ತಿದೆ, ಬಾರಿ ಖುಷಿ ಆಗ್ತೈತ್ರಿ.
ಹಾ ರೀ, ಹಾ ಹೌದ್ರಿ. ಹಾ ರೀ, ಲೆದರ್ ಸೀಟ್ ರೀ ಇವೆಲ್ಲ.
ಲೆದರ್ ಲೆದರ್ ಹುಡುಕೆಲ್ಲ ಚೆಕಪ್ ಇದಾವ್ರಿ.
ಹಾ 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 ರೀ. ಮತ್ತ ಇದ ಹೀಟ್, ಈಗ ನಮಗ್ ಏನಾರ ಹೀಟ್ ಆಗಾಕತ್ತಂದ್ರ ಆ ಟೈಮ್ದಾಗ ಸೀಟ್ ಒಳಗನ ಏರ್, ಕೋಲ್ಡ್ ಏರ್ ಬರ್ತದಲ್ರಿ.
ಹಾ, ಸೀಟ್ ಒಳಗೆ ಕೋಲ್ಡ್ ಕೋಲ್ಡ್
ಹಾ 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 ನಿಮಗೆಲ್ಲ ಈಗ ಕೋಲ್ಡ್ ಏರ್ ಎಲ್ಲ ಬರ್ತಿರ್ಬೋದ್ರಿ ಈಗ ನಿಮಗ.
ಎಲ್ಲ ದೂರ ಪೂರ ತಂಪ. ಬರ್ತೈತಲ್ರಿ, ಮಳೆ ಐತಿ, ನಾವು ಮಳೆ ಐತಲ್ಲ, ಒಂದ್ ಸ್ವಲ್ಪ ಕೋಲ್ಡ್ ಮಾಡಕ್.
ಹಾ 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 ನೀವು ಯೂಸ್ ಮಾಡತ್ತಿಲ್ರಿ. ಓ, ಚೆನ್ನಾಗಿ ಬಿಡ್ರಿ. ಮತ್ ಸರ, ಮತ್ತ ಗೀರ್ ಎಲ್ಲಾ ಯಾವ ತರ ಅದಾವ್ರಿ?
ನೀರೆಲ್ಲ ಭಾರಿ ಸ್ಮೂತ್ ರೀ.
ಹ್ಞೂ ರೀ, ಹ್ಞೂ ರೀ.
ನೋಡ್ರಿ ಇಲ್ಲಿ ನೋಡ್ರಿ,
ಓ, ಭಾರಿ ಸ್ಮೂತ್ ಆಗಿ ಬೀಳ್ತಾವ್ರಿ.
ಭಾರಿ ಬರೀ ಟಚ್ ಟಚ್ ಮಾಡೋದು
ಹಾ ಹಾ ರೀ, ಹಾ ಹಾ ರೀ. ಸ್ಟೇರಿಂಗ್ ಬಾಳ ಸ್ಮೂತ್ ಇರ್ಬೋದ್ರಿ, ಅದು ಹಾರ್ಡ್ ಏನಿಲ್ರಿ ಅದು.
ಭಾರಿ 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 ಸ್ಮೂತ್.
ಓ ಹೋ ಹೋ, ಕಿರ್ವ ಒಂದ್ ಬಳ್ಳ ಒಂದ್ ಉಗುರ್ನ್ಯಾಗ ತಿರುಗ್ಬೋದ್ ಬಿಡ್ರಿ.
ಏ ಹಾ, ನಮ್ಮ ಬಟನ್ ಸಿಸ್ಟಮ್ ಐತ್ರಿ, ತಾನ ಕಂಟ್ರೋಲ್ ಆಯ್ತು.
ಹಾ ಹಾ ಕ್ರೂಸ್ ಕಂಟ್ರೋಲ್. ಹಾ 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 ನೀವ್ ಈಗ ಏನಾರ ನಿಮಗ್ ನಿದ್ದಿ ಬಂತು, ಬ್ಯಾಸರ ಆತಂದ್ರ ನೀವು ಬಿಟ್ಟ ಕಾರ ಕುಂತ್ ಬಿಡ್ಬೋದ್ರಿ.
ಹಾ, ಬಿಟ್ಟು ಗಾಡಿ ಮಕ್ಕೊಂಡ್ ಬಿಡ್ಬೋದು ಆರಾಮ್.
ಹಾ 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 ಇಲ್ಲಿ ಹಿಂದಿನ ಸೀಟ್ನ್ಯಾಗ ಇಲ್ಲಿ ಎಲ್ಲಾ ಮಕ್ಕೊಂಡ್ ಬಿಡ್ಬೋದ್ರಿ.
ಇಲ್ಲಿ ಇದು ಸೀಟ್ ಐತಿ, ಸೀಟ್
ಇದು ಹೊತ್ಕೊಳಕ್ ಕೊಟ್ಟಾರ ರೀ.
ಹೊತ್ಕೊಳಕ್ರಿ ಇದು ಹೊತ್ಕೊಳಕ್ ಐತ್ರಿ ಇದು ಹೊತ್ಕೊಳಕ್.
ಹಾ ಓಹೋ, ಹಾ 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 ಇವ್ರನ್ನ ಇವ್ರನ್ನ ಇಲ್ಲಿ ಬಂದಾರಲ್ರಿ, ಇವ್ರನ್ನ ಕಂಪ್ನಿಯವ್ರ ಕೊಟ್ಟಾರ್ರಿ ನಿಮಗ ನಿಮಗ ರೊಕ್ಕ ಅದು ಹಚ್ಚಾಕ ಮತ್ತ.
ಈಗ ನಾವ ಇವ್ರಿಗೆ ಹಂಗಲ್ರಿ, ಇವ್ರಿಗೆ ಹೆಂಗ್ ಗಾಡಿ ಹೊಡಸ್ಬೇಕು, ಹೆಂಗ್ ಇದು ಮಾಡ್ಬೇಕು ಅನ್ನೋದು ನಾವು ಹೇಳ್ಕೊಡಕ್ ಡ್ರೈವಿಂಗ್
ಹಾ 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 ಓ, ನೀವು ಅವರು ಟ್ರೈ ಟ್ರೈನಿ ಟ್ರೈನಿ ಡ್ರೈವರ್, ನೀವು ಕೋಚರ್ನ ರೀ.
ಅದ್ರ ಸಂಬಂಧ ನಾವು
ಓಹೋ ಹೋ, ಈ ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಾಕ್ ಬಂದಿರಿ ನೀವು. ಹಾ ಹಾ ಓ, ಕಂಪ್ನಿಯಿಂದ ಕಳ್ಸ್ಯಾರಿ ನಿಮ್ಮನ್ನ.
ಹೇಳ್ಕೊಡಕ್ ಎಲ್ಲಾ ಗಾಡಿ ಹೊಡಿತ ಬೇರೆ ರೀ, ಈ ಗಾಡಿ ಹೊಡಿತ ಬೇರೆ, ಎಲ್ಲ ಭಾಳ ಐಷಾರಾಮಿ ಐತಿ ಇದು.
ಓ ಹಾ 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 ಐಷಾರಾಮಿ. ಹಾ ಹಾ ಹೌದ್ ಬಿಡ್ರಿ. ಇದ ನಾವೆಲ್ಲ ಹೊಡ್ಯಾಕ ನಮಗ ಜಲ್ದಿ ಸೆಟ್ ಆಗಲ್ಲಲ್ರಿ.
ಸೆಟ್ ಆಗಲ್ಲ, ಸೆಟ್ ಆಗಲ್ಲ.
ಹಾ ಹೌದ್ ಹೌದ್ರಿ.
ಯಾಕಂದ್ರ ಇದು ಎಲ್ಲ ಈಗಿನ ಗಾಡಿಗಳು ಹೊಡೆದಿರ ಎಲ್ಲ ಭಾಳ ಸಿಸ್ಟಮ್ ಸ್ಮೂತ್, ಭಾಳ ಭಾಳ ಸ್ಮೂತ್ ಗೀರ್ ನೋಡ್ರಿ ಇಲ್ಲಿ.
ಹಾ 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 ಸಿಸ್ಟಮ್. ಹಾ, ಹೌದೌದ್ರಿ. ಹಾ, ಈಗ ನೀವು ಕ್ರೂಸ್ ಕಂಟ್ರೋಲ್ ಆನ್ ಮಾಡಿದ್ರಿ ಅಂದ್ರೆ ಬೇಕಾದಂಗ ನೀವು ಕೈ ಬಿಟ್ರು ಗಾಡಿ ಕಂಟ್ಯಾಗ ಹೊಲ್ದಾಗ ಹೋದ್ರೆ ತಾನ ಹೊಳಿ ಬರ್ತೈತ್ರಿ.
ನಾನು ಗಂಟಾಗಿ ಹೋಗಿ ಹಿಂಗ್ ಬರ್ತದೆ, ತಾನ ಬರ್ತೈತೆ.
ಓ ಓ ಹೌದ್ರಿ, ಚ- ಚೆನ್ನಾಗೈತ್ರಿ ಗಾಡಿ. ಈ ಗಾಡಿ ಬಗ್ಗೆ ಪೂರ್ತಿ ಹೊರಗಿಂದೆಲ್ಲ ವಿಡಿಯೋ ಆಮೇಲೆ ಮಾಡಿ ತೋರಿಸ್ತೇನ್ರಿ. ಇವ್ರು ನಮ್ಮ ಇವ್ರ ಕೋಚರ್ ಏನೋ ಹೇಳ್ತಾರ ಅಂತ ಕೇಳ್ಕೊಂಡ್.
ಇದು ಗಾಡಿ ಸಣ್ಣ ನಂಬರ್ ಐತ್ರಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋರಿ.
ಹ್ಞೂ ರೀ. ಹ್ಞೂ ರೀ. ಈ ಗಾಡಿ ಈಗ ಒಂದ ಲಾಂಚ್ ಮಾಡ್ಯಾರ, ಈಗ ಒಂದ ಗಾಡಿ ಐತ್ರಿ ಈಗ ಇದು.
ಒಂದ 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 ರೀ.
ಹಾ, ಟ್ರಯಲಿಗೆ.
ಟ್ರೈಲಿಗೆ ತೊಗೊಂಬಂದಿರ.
ಹಾ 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 ಈಗ ನಿಮಗ್ ಏನಾರ ಹಂಗ ಏನಾರ ಬೇಕಂದ್ರ ನಾವು ಮೊದ್ಲ ಬುಕ್ ಮಾಡ್ಬೇಕ್ರಿ.
ಆರ್ಡರ್ ಮಾಡು.
ಬುಕ್ ಮಾಡಿ ಒಂದ್ ವರ್ಷ ಕಾಯ್ಬೇಕ್ರಿ ಗಾಡಿಗೆ.
ಹಾ, ಒಂದ್ ವರ್ಷ ಐತ್ರಿ, ಒಂದ್ ವರ್ಷ.
ಓ, ಒಂದ್ ವರ್ಷ ಪೀರಿಯಡ್ ಟೈಮ್ ಕಾಯ್ಬೇಕ್ರಿ.
ಹೌದು ಹೌದು ಸರ್, ಅಂದ್ರೆ ಒಂದ್ ವರ್ಷ ಇಂಥ ಗಾಡಿ ಸಿಗ್ಬೇಕಲ್ರಿ.
ಓ, ಹಂಗಂದ್ರ ಬಾರಿ. ಓ, ಈ ಗಾಡಿ ಬಾಳ ಪಾಪ್ಯುಲರ್ ಐತ್ ಬಿಡ್ರಿ ಇದು.
ತಾಕತ್ತಿಂದ ಐತ್ರಿ ಗಾಡಿ.
ತಾಕತ್ತಿಂದ ಐತಿ. ಇವ್ ಗಾಡಿ ಬಾಳ ಕಡಿಮೆ ಪ್ರೊಡಕ್ಷನ್ ಆಕಾವಲ್ರಿ ಇವು.
ಎಲ್ಲ ಗಾಡಿ.
ಹಾ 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 ಇವನ್ನ ಅಡ್ವಾನ್ಸ್ ಅಡ್ವಾನ್ಸ್ ಪ್ರೊಡಕ್ಷನ್ ಮಾಡುಲ್ರಿ, ಬೇಕಂದ್ರ ಅಷ್ಟ ತಯಾರ್ ಮಾಡಿ ಕೊಡ್ತಾರ್ರಿ. ಓಹೋ, ರೂಲ್ಸ್ ರಾಯಲ್ಸ್ ಕಾರ್ ಐತಿ ಎಲ್ಲ ಬಾಳ ಇದಾತ್ ಬಿಡ್ರಿ. ಈ ಗಾಡಿದ ಪ್ರೈಸ್ ಏನೈತ್ರಿ?
ನಿಮ್ ಕಡೆ ಒಂದ್
ಒಂದ್ ಎರಡೂವರೆ ಕೋಟಿ ಐತ್ನರಿ?
ಎರಡೂವರೆ ಕೋಟಿ ಮಟ ಐತಿ.
ಎರಡೂವರೆ ಕೋಟಿ. ಮತ್ತ ಎಷ್ಟ್ ಚಿಲ್ರ ಎಷ್ಟ್ ಆಕೈತ್ರಿ? ಒಂದ್ ಹತ್ತು ರೂಪಾಯಿ.
ಒಂದ್ ಐದು ರೂಪಾಯಿ ಆಗೈತಿ ಮ್ಯಾಗ.
ಎರಡೂವರೆ ಕೋಟಿ ಮೇಲೆ ಒಂದ್ ಐದ್ ರೂಪಾಯಿ ರೀ.
ಐದು ರೂಪಾಯಿ ಇಷ್ಟೊತ್ತಿ ಐತ್ರಿ.
ಓಹೋ. ಹಾ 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 ಹ್ಞೂ ರೀ.
ನೋಡ್ರಿ, ಬಂದ್ ನೋಡ್ಕೊಂಡು ಹೋಗ್ರಿ. ಕಂಪ್ನಿ ಬರ್ರಿ, ನಮ್ಮ ಕಂಪ್ನಿ ಬಂದಾಗ ಎಲ್ಲ ನೋಡ್ಕೊಂತಾರ, ನೋಡ್ಕೊಂಡ್ ಹೋಗ್ರಿ.
ಹ್ಞೂ ರೀ.
ನಿಮ್ಗೆ ಬೇಕಂದ್ರ ಆರ್ಡರ್ ಮಾಡ್ರಿ.
ಹ್ಞೂ ರೀ. ಹ್ಞೂ ರೀ. ಓಕೆ, thanks. ಈ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು ರೀ. ಆ, ವೀಕ್ಷಕರಿಗೆ ಒಂದ್ಸತ ಬಾಯ್ ಹೇಳ್ಬಿಡ್ರಿ.
ಬಾಯ್.
ಬಾಯ್. ಡ್ರೈವರ್ ಸಾಹೇಬ್ರು, ನೀವು ಹೇಳ್ಬಿಡ್ರಿ. ಬಾಯ್. ನಮಸ್ಕಾರ ವೀಕ್ಷಕರೇ, ಈಗ ನೀವು ನೋಡ್ಕೊಂಡ್ ಬಂದ್ರಿ ಗಾಡಿ ಬಗ್ಗೆ ಮಾಹಿತಿ. ಆ, ಬಾಯ್ ಚೆನ್ನಾಗಿ ಡ್ರೈವರ್ ಸಾಹೇಬ್ರು ಮತ್ತೆ ಕಂಪನಿ ಇವ್ರ ಮ್ಯಾನೇಜರ್ ಅವರು ಈ ಗಾಡಿ ಬಗ್ಗೆ ಯಾರದು ಕುಡ್ದವ್ರ ಕುಡ್ದಂತವ್ರ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಚೆನ್ನಾಗಿ ಹೇಳ್ಯಾರ ನಿಮಗ. ಅದ್ರ ಬಗ್ಗೆ ಯಾವುದೇ ದೋಷ ಇಲ್ಲ, ಏನೂ ಇಲ್ಲ. ಗಾಡಿ ಬಗ್ಗೆ ಮಾತ್ರ ಭಾರಿ ಒಳ್ಳೆ ಇದನ್ ಕೊಟ್ಟಾರ, ಆ, ಏನದ ಲೈಕ್ ಕೊಟ್ಟಾರ. ನೋಡ್ಕೊಂಡ್ ಬಂದ್ರಲ್ಲ ಈ ಗಾಡಿ ಹೊರಗಿಂದೆಲ್ಲ ನಿಮಗ ಇನ್ನೊಂದು ವಿಡಿಯೋದಾಗ ತೋರಿಸ್ತಾನೆ, ಪಾರ್ಟ್ ಟೂ ಮಾಡಿ. ಅಷ್ಟೊತ್ತನ ಕಾಯ್ತಾ ಇರಿ. Take care, bye bye. ನಮ್ಮನ್ನ ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.